ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಸೀಸನ್ 11 ಮುಗಿತಾ ಬರ್ತಿದ್ದಂತೆ ದಿನದಿಂದ ದಿನಕ್ಕೆ ಆಟದ ವೈಖರಿಯೇ ಬದಲಾಗ್ತಾ ಇದೆ. ಶತ್ರುತ್ವ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸ್ನೇಹಿತರಾಗಿದ್ದವರು ಶತ್ರುಗಳಾಗಿದ್ದಾರೆ. ಆಟ ಅನ್ನೋದನ್ನು ಮರೆತು ವೈಯಕ್ತಿಕ ಆಟ ಶುರು ಮಾಡಿದ್ದಾರೆ. ಒಬ್ರನ್ನೊಬ್ರು ನಂಬದ ಸ್ಥಿತಿಗೆ ಬಂದಿದ್ದು ಯಾರ್ ಯಾವಾಗ ಯಾರ್ ಬೆನ್ನಿಗೆ ಚೂರಿ ಹಾಕ್ತಾರೋ ಹೇಳೋದಿಕ್ಕಾಗಲ್ಲ. ತಂತ್ರ ಕುತಂತ್ರದ ಜೊತೆಗೆ ಮೋಸದ ಆಟವೂ ಜೋರಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಎಲಿಮಿನೇಷನ್ ಅನ್ನೋ ಮಹಾ ಟಾಸ್ಕ್ ಬಂದೇ ಬಿಟ್ಟಿದೆ. ಈ ವಾರ ಬಿಗ್ ಎಲಿಮಿನೇಷನ್ ನಡೆಯಲಿದೆ. ಮೂವರು ದೊಡ್ಡ ಅಭ್ಯರ್ಥಿಗಳ ಮಧ್ಯೆ ನಾಮಿನೇಷನ್ ಬೆಂಕಿ ಬಿದ್ದಿದ್ದು ಈ ವಾರ ದೊಡ್ಡ ವಿಕೆಟ್ ಉರುಳೋದು ಖಾಯಂ. ಹಾಗಾದ್ರೆ ಯಾರು eliminate ಆಗ್ತಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ವಾರದ ಎಲಿಮಿನೇಷನ್ ಅಲ್ಲಿ ದೊಡ್ಡ ಹೈಡ್ರಾಮಾ ನಡೆದಿತ್ತು. ಕಿಚ್ಚ ಸುದೀಪ್ ಮಾತಿಗೂ ಬೆಲೆ ಕೊಡದೆ ನಟಿ ಶೋಭಾ ಶೆಟ್ಟಿ ತಾವಾಗೆ Bigg boss ಮನೆಯಿಂದ ಹೊರ ಹೋಗಿದ್ರು. ಶೋಭಾ ಶೆಟ್ಟಿ ಆಟ ಮಂಕಾಗ್ತಾ ಇದೆ, ಎಲ್ಲೋ ಮರೆಯಾಗಿ ಹೋಗ್ತಿದ್ದಾರೆ ಅನ್ನೋ ಮಾತು ಕೇಳೋದಕ್ಕೆ ಶುರುವಾಗ್ತಿದ್ದಂತೆ ತಾವೇ ಸೆಲ್ಫ್ ನಾಮಿನೇಟ್ ಮಾಡಿಕೊಂಡು Bigg boss ಮನೆಯಿಂದ ಹೊರ ಹೋಗಿದ್ರು. ಒಂದು ವೇಳೆ ಶೋಭಾ ಔಟ್ ಆಗದೇ ಇದ್ದಿದ್ರೆ ಕಳೆದ ವಾರವೇ ದೊಡ್ಡ ವಿಕೆಟ್ ಉರುಳ್ತಾ ಇತ್ತು. ಎಲ್ಲರೂ ಬಚಾವಾದ ಮೇಲೆ ಉಳಿದಿದ್ದು ಇಬ್ರು, ಅದು ಶಿಶಿರ್ ಮತ್ತು ಐಶ್ವರ್ಯ ಮಾತ್ರ ಉಳಿದಿದ್ರು. ಅಲ್ಲಿ ಒಬ್ರು ಔಟ್ ಆಗೋದು ಖಾಯಂ ಆಗಿತ್ತು. ಶಿಶಿರ್ ಮತ್ತು ಐಶ್ವರ್ಯಾಗೆ ಕಂಪೇರ್ ಮಾಡಿದ್ರೆ ಶಿಶಿರ್ ಅದ್ಭುತ ಆಟಗಾರ, ಎಲ್ಲದರಲ್ಲೂ ಪರ್ಫೆಕ್ಟ್. ಆದ್ರೆ ಹುಡುಗಿರ್ ಜೊತೆ ಸೇರ್ಕೊಂಡು ತಮ್ಮ ಆಟವನ್ನೇ ಮರೆತಿದ್ದಾರೆ. ಅದೇ ಸಿಂಗಲ್ ಆಗಿದ್ದಿದ್ರೆ ಅವರ ತಾಕತ್ತೆ ಬೇರೆ ಇತ್ತು ಬಿಡಿ. ಹೀಗಾಗಿ ಕಳೆದ ವಾರ ಎಲಿಮಿನೇಷನ್ ನಡೆದಿದ್ರೆ ಐಶ್ವರ್ಯ ಹೋಗೋದು ಖಾಯಂ ಆಗಿತ್ತು. ಇದು ಐಶ್ವರ್ಯಾಗೂ ಸಹ ಗೊತ್ತಾಗಿ ಹೋಗಿತ್ತು, ನಾನೇ Bigg boss ಮನೆಯಿಂದ ಈ ವಾರ ಔಟ್ ಆಗೋದು ಅಂತ. ಆದ್ರೆ ಅದೃಷ್ಟ ಚೆನ್ನಾಗಿತ್ತು, ಶೋಭಾ ಶೆಟ್ಟಿ ನಾನೇ Bigg boss ಮನೆಯಿಂದ ಹೋಗ್ತೀನಿ ಅಂತ ಹಠ ಹಿಡಿದು ತಾವೇ ಔಟ್ ಆದ್ರು. ಇಂಥ ಅದೃಷ್ಟ ಯಾರಿಗ್ ಸಿಗುತ್ತೆ ಹೇಳಿ? ನಾನೇ ಈ ವಾರ ಔಟ್ ಆಗೋದು ಅನ್ನೋದು ಬಹುತೇಕ ಗೊತ್ತಾದ ಮೇಲೆ ಬಚಾವಾಗೋದಿದೆಯಲ್ಲ, ಅದಕ್ಕಿಂತ ಲಕ್ಕಿ ಮತ್ತೊಂದಿಲ್ಲ. ಕಳೆದ ವಾರದ ಎಲಿಮಿನೇಷನ್ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸಿತ್ತು. ಆದ್ರೆ ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಅದಕ್ಕಿಂತಲೂ ಕುತೂಹಲ ಮೂಡಿಸಲಿದೆ. ಯಾಕಂದ್ರೆ ಮತ್ತೆ ಮೂವರು ಸ್ಪರ್ಧಿಗಳಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಅದರಲ್ಲಿ ಮೊದಲನೆಯವರು ಗೋಲ್ಡ್ ಸುರೇಶ್. ಒಂದು ಮೂಲಗಳ ಮಾಹಿತಿ ಪ್ರಕಾರ ಈ ವಾರ ಗೋಲ್ಡ್ ಸುರೇಶ್ Bigg boss ಮನೆಯಿಂದ ಹೊರ ಹೋಗೋದು ಖಾಯಂ. ಯಾಕಂದ್ರೆ ಕಳೆದ 2-3 ವಾರದಿಂದ ಗೋಲ್ಡ್ ಸುರೇಶ್ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಕಾಲಿಗೇಟು ಬಿದ್ದ ಕಾರಣ ಯಾವ ಟಾಸ್ಕ್ನಲ್ಲೂ ಆಟ ಆಡೋದಕ್ಕೆ ಆಗ್ತಾ ಇಲ್ಲ. ಅತ್ತ ಟಾಸ್ಕ್ನಲ್ಲೂ ಇಲ್ಲ, ಇತ್ತ ಮನರಂಜನೆಯೂ ಇಲ್ಲ. ಹೀಗಾಗಿ ಇಷ್ಟು ದಿನ ಸುರೇಶ್ ಉಳ್ಕೊಂಡಿದ್ದು ಗ್ರೇಟ್. ಕಳೆದ ವಾರವೇ ಸುರೇಶ್ ಔಟ್ ಆಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಗ್ರೇಟ್ ಬಚಾವಾಗಿದ್ರು. ಗೋಲ್ಡ್ ಸುರೇಶ್ ಔಟ್ ಆಗೋ ಚಾನ್ಸ್ ತುಂಬಾ ಇದೆ. ಇನ್ನು ಎರಡನೇ ಕಂಟೆಸ್ಟೆಂಟ್ ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರ ಕಳೆದ ವಾರದಿಂದ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ.
ಆಕ್ಟಿವ್ ಅಂದ್ರೆ ಆಟದಲ್ಲಿ ಅಲ್ಲ, ಕೂಗೋದ್ರಲ್ಲಿ. ಯಾರು ಕೂಗಾಡಿದ್ರೆ, ಯಾರು ಚೀರಾಡಿದ್ರೆ ಮಾತ್ರ Bigg boss ಮನೆಯಲ್ಲಿ ಉಳ್ಕೋಬಹುದು ಅನ್ನೋದನ್ನ ತಿಳ್ಕೊಂಡು ಬಂದಂತಿದೆ. ಹೀಗಾಗಿಯೇ ಚೈತ್ರ ಹಾರಾಟ ಚೀರಾಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆತ್ಮೀಯರೇ, ಚೈತ್ರ ಆಟದ ವೈಖರಿ ಕಿರಿಕಿರಿ ಅನ್ನಿಸ್ತಿದೆಯೇ ಹೊರತು ಮಜಾ ಕೊಡ್ತಿಲ್ಲ. ತಾನು ಹೇಳಿದ್ದೇ ಆಗಬೇಕು, ತಾನು ಅಂದ್ಕೊಂಡಿದ್ದೇ ಆಗಬೇಕು, ನನ್ನ ಬಾಯಿ ಮುಂದೆ ಯಾರಿಗೂ ನಿಲ್ಲೋದಿಕ್ಕಾಗಲ್ಲ ಅಂತ ಎಲ್ಲರ ಮೇಲೂ ಎಗರೆಗರಿ ಬೀಳ್ತಿದ್ದಾರೆ. ಅದರಲ್ಲೂ ಈಗೀಗ ನಾಲಿಗೆ ಮೇಲೆ ಕಂಟ್ರೋಲೇ ಕಳ್ಕೊಂಡಿದ್ದಾರೆ. ಮಾತಾಡೋ ಬರದಲ್ಲಿ ಎಲ್ಲರ ಮೇಲೂ ಏಕವಚನದ ಪದ ಬಳಸ್ತಿದ್ದಾರೆ. ಅದೇ ಗಂಡ್ಮಕ್ಳು ಅವರಿಗೆ ಆ ಪದ ಬಳಸಿದ್ರೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ಹೆಣ್ಮಕ್ಳ ಬಗ್ಗೆ ಹೀಗೆ ಮಾತನಾಡ್ತೀರಾ ಅಂತ ವುಮೆನ್ ಕಾರ್ಡ್ ಪ್ಲೇ ಮಾಡ್ತಾರೆ. ನಿಜ ಹೇಳಬೇಕು ಅಂದ್ರೆ ಇದುವರೆಗೂ ಚೈತ್ರ ಕಡೆಯಿಂದ ಒಂದೇ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬರೀ ಗಲಾಟೆಯಲ್ಲೇ 70 ದಿನ ಮುಗಿಸಿದ್ದಾರೆ. ಹೀಗಾಗಿ ಈ ವಾರ ಚೈತ್ರ ಕುಂದಾಪುರ ಮನೆಯಿಂದ ಹೊರ ಹೋಗುವ ಸಾಧ್ಯತೆ ಜಾಸ್ತಿ ಇದೆ. ಆದ್ರೆ ಗೋಲ್ಡ್ ಸುರೇಶ್ಗೆ ಹೋಲಿಸಿಕೊಂಡ್ರೆ ಚೈತ್ರ ಸ್ವಲ್ಪ ಮಟ್ಟಿಗೆ ಬೆಸ್ಟ್. ಹೀಗಾಗಿ ಇವರಿಬ್ಬರಲ್ಲಿ ಕಾಂಪಿಟೇಷನ್ ಕಾಯಂ. ಆತ್ಮೀಯರೇ, ಇನ್ನು ಮೂರನೇ ಅಭ್ಯರ್ಥಿ ಅಂದ್ರೆ ಅದು ಐಶ್ವರ್ಯ ಹಾಗೂ ಮೋಕ್ಷಿತ. ಇವರಿಬ್ಬರಲ್ಲಿ ಯಾರೊಬ್ರು ಕೂಡ ಕೊನೆ ಹಂತಕ್ಕೆ ಬಂದು ನಿಲ್ಲಬಹುದು. ಯಾಕಂದ್ರೆ Bigg boss ನಲ್ಲಿರೋ ಇತರೆ ಆಟಗಾರರಿಗೆ ಹೋಲಿಸಿಕೊಂಡ್ರೆ ಇವರಿಬ್ಬರ ಆಟ ಸ್ವಲ್ಪ ಮಂಕಾಗೆ ಇದೆ. ಕಳೆದ ವಾರ ಐಶ್ವರ್ಯ ಅವರು ಅಪಾಯದ ಅಂಚಿಗೆ ಹೋಗಿ ಬಂದಿದ್ರು. ಹೀಗಾಗಿ ಇದರಿಂದ ಅರಿತುಕೊಂಡಿದ್ದ ಐಶ್ವರ್ಯ ಈ ವಾರ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಯಾರಿಗೂ don't care ಅನ್ನೋ ಹಾಗಿದ್ರು. ಅದರಲ್ಲೂ ಉಗ್ರ ಮಂಜು ಜೊತೆಗಂತೂ ಮಾತಿಗೆ ಮಾತು, ಠಕ್ಕರ್ಗೆ ಠಕ್ಕರ್ ಅನ್ನುವಂತಿದ್ರು. ಇಷ್ಟು ವಾರದ ಆಟಕ್ಕೂ ಈ ವಾರದ ಆಟಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ನಟಿ ಐಶ್ವರ್ಯ ಈ ವಾರ ತುಂಬಾ ಆಕ್ಟಿವ್ ಆಗಿದ್ರು. ಹೀಗಾಗಿ ಇವರು ಕೊನೆ ಹಂತಕ್ಕೆ ಬಂದ್ರೂ ಬರಬಹುದು, ಇಲ್ಲ ಪಾರಾದ್ರೂ ಆಗಬಹುದು. ಇನ್ನು ಮೋಕ್ಷಿತಾ ಸಹ ಇದೇ ಸ್ಥಿತಿಯಲ್ಲಿದ್ದಾರೆ. ಮೋಕ್ಷಿತಾ ಅವರು ಮಂಜು ಮತ್ತು ಗೌತಮಿ ಟೀಮ್ ಬಿಟ್ಟು ಬಂದ ಮೇಲೆ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ತಾವೇನು ಅನ್ನೋದನ್ನ ಪ್ರೂವ್ ಮಾಡ್ತಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಮೋಕ್ಷಿತಾ ಆಟ ಇನ್ನೂ ಸಾಕಾಗ್ತಿಲ್ಲ ಅನ್ನಿಸ್ತಿದೆ. ಮೋಕ್ಷಿತಾಗೂ ತೂಗುಗತಿ ನೇತಾಡ್ತಾ ಇದೆ. ಆದ್ರೆ ಔಟ್ ಆಗ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಈ ವಾರ ಬಚಾವಾದ್ರೂ ಅಚ್ಚರಿ ಪಡಬೇಕಿಲ್ಲ. ಆದ್ರೆ ಚೈತ್ರ ಮತ್ತು ಗೋಲ್ಡ್ ಸುರೇಶ್ ಇವರಿಬ್ಬರಲ್ಲಿ ಒಬ್ರು ಔಟ್ ಆಗೋದಂತೂ ಖಾಯಂ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು Bigg boss ಮನೆಯಿಂದ ಹೋಗಬಹುದು, ಯಾರು ಹೋಗಬೇಕು? ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.